ಬನ್ನಿ, ಎಲ್ಲ ಟಿ ಇ ಟಿ ಬಂಧುಗಳ ಶಿಕ್ಷಕರಿಗೆ ನಮನಗಳು. For T E T teachers new updates. ಒಂದು ಲಕ್ಷ ಶಿಕ್ಷಕರಿಗೆ ಟಿ ಇ ಟಿಯಿಂದ ವಿನಾಯಿತಿ ನೀಡುವ ಸಾಧ್ಯತೆ ಇದೆ. ದಯವಿಟ್ಟು ಈ ವಿಡಿಯೋವನ್ನು ಪೂರ್ಣವಾಗಿ ನೋಡಿ, ಎಲ್ಲೂ ಸ್ಕಿಪ್ ಮಾಡದ ಹಾಗೆ ನೋಡಿ. ಯಾಕೆಂದರೆ ಒಂದು ದೊಡ್ಡ ಬಿಗ್ ಅಪ್ಡೇಟೇ ಬರ್ತಾ ಇದೆ. ಸೊ ಏನೆಲ್ಲ ಇದೆ ಇದರಲ್ಲಿ ನೋಡೋಣ. ಮೊದಲನೇದಾಗಿ, ಸುಪ್ರೀಂ ಕೋರ್ಟ್ ಆದೇಶದಿಂದ ಪಾರು ಮಾಡಲು ಕ್ಯಾಬಿನೆಟ್ ನಿರ್ಧಾರವನ್ನು ತೆಗೆದುಕೊಂಡಿದೆ. ಹಾಗಾಗಿ ಸುಪ್ರೀಂ ಕೋರ್ಟ್ ನೀಡ್ತಕ್ಕಂಥ ತೀರ್ಪಿನಿಂದ ಶಿಕ್ಷಕರಿಗೆ ಭಾಳ ಆಘಾತ ಹೊಂದಿದೆ. ಇಪ್ಪತ್ತೈದು ಮೂವತ್ತು ವರ್ಷಗಳ ಕಾಲ ದೀರ್ಘ ಸೇವೆ ಸಲ್ಲಿಸಿ ನಿವೃತ್ತಿ ಅಂಚಿನ ಶಿಕ್ಷಕರಿಗೆ ಟಿ ಇ ಟಿ ಇದು ನ್ಯಾಯಸಮ್ಮತವಲ್ಲ ಎಂದು ಪ್ರಾಥಮಿಕ ಶಾಲಾ ಶಿಕ್ಷಕರ ಅಧ್ಯಕ್ಷರಾದಂಥ ನುಗ್ಲಿ ಸರ್ ಅವರು ಹೇಳಿರುತ್ತಾರೆ. ಸುಪ್ರೀಂ ಕೋರ್ಟ್ನ ತೀರ್ಪು ಏನು ಹೇಳುತ್ತೆ ನೋಡಿ. ಟಿ ಇ ಟಿ ಪರೀಕ್ಷೆ ಬರೆಯದೆ ಸೇವೆಯಲ್ಲಿರುವ ಶಿಕ್ಷಕರು ಮುಂದಿನ ಎರಡು ವರ್ಷಗಳಲ್ಲಿ ಟಿ ಇ ಟಿ ಉತ್ತೀರ್ಣರಾಗಬೇಕು ಅಂತ ಹೇಳುತ್ತೆ. ಹಾಗೆ ಇಲ್ಲವೇ ಸ್ವಯಂ ನಿವೃತ್ತಿ ಆಗಬೇಕು ಅಥವಾ ಕಡ್ಡಾಯ ನಿವೃತ್ತಿಯನ್ನು ಹೊಂದಬೇಕು ಅಂತಕ್ಕಂಥದ್ದು ಸುಪ್ರೀಂ ಕೋರ್ಟ್ನ ತೀರ್ಪು ಆಗಿದೆ. ಹಾಗಾದರೆ ಈ ಒಂದು ಸುಪ್ರೀಂ ಕೋರ್ಟ್ನಿಂದ ಪಾರಾಗಲು ಏನು ಮಾಡಬೇಕು ಅಂತಕ್ಕಂಥದ್ದನ್ನು ಕೂಡ ಹೇಳ್ತಾರೆ. ಇನ್ನೊಂದಿದೆ ನೋಡಿ, ಐದು ವರ್ಷ ಮಾತ್ರ ಬಾಕಿ ಇರುವ ಶಿಕ್ಷಕರಿಗೆ ವಿನಾಯಿತಿಯನ್ನು ಕೂಡ ನೀಡಲಾಗಿದೆ ಅಂತ ಹೇಳ್ತದೆ ಸುಪ್ರೀಂ ಕೋರ್ಟ್. ಹಾಗಾದರೆ ಟಿ ಇ ಟಿ ಪರೀಕ್ಷೆ ಒಂದು ಜಿಜ್ಞಾಸೆಯಾಗಿದೆ. ಯಾಕೆ ಅಂತ ಕೇಳಿದರೆ, ರಾಜ್ಯದಲ್ಲಿ ಸುಮಾರು ಒಂದು ಲಕ್ಷ ಮೂವತ್ತೈದು ಸಾವಿರ ಶಿಕ್ಷಕರಿದ್ದಾರೆ. ಅದರಲ್ಲಿ ಇಪ್ಪತ್ತೈದು ಸಾವಿರ ಶಿಕ್ಷಕರ ಸೇವೆ ಕೇವಲ ಐದು ವರ್ಷ ಮಾತ್ರ ಉಳಿದದ. ಆ ಶಿಕ್ಷಕರಿಗೆ ವಿನಾಯಿತಿಯನ್ನು ನೀಡತಕ್ಕಂಥದ್ದನ್ನು ನಾವು ಕಾಣ್ತಾ ಇದ್ದೀವಿ. ಹಾಗೆ ಉಳಿದ ಒಂದು ಲಕ್ಷ ಶಿಕ್ಷಕರು ಎರಡು ಸಾವಿರದ ಹನ್ನೊಂದಕ್ಕಿಂತ ಮುಂಚೆನೇ ನೇಮಕಗೊಂಡಿರ್ತಕ್ಕಂಥ ಶಿಕ್ಷಕರಾಗಿದ್ದಾರೆ ಅಂತಕ್ಕಂಥ ಒಂದು ಜಿಜ್ಞಾಸೆ ಟಿ ಇ ಟಿ ಪರೀಕ್ಷಾ ಮಂಡಳಿಗಿದೆ. ಹಾಗಾಗಿ ಅಂದರೆ ಎರಡು ಸಾವಿರದ ಎಂಟು, ಎರಡು ಸಾವಿರದ ಐದು, ಎರಡು ಸಾವಿರದ ಒಂದು ಮತ್ತು ಹತ್ತೊಂಬತ್ತು ತೊಂಬತ್ತೇಳರಲ್ಲಿ ನೇಮಕಗೊಂಡಂಥ ಒಂದು ಲಕ್ಷ ಶಿಕ್ಷಕರಿದ್ದಾರೆ. ಇಂತಹ ಒಂದು ಲಕ್ಷ ಶಿಕ್ಷಕರಿಗೆ ಟಿ ಇ ಟಿ ಪರೀಕ್ಷೆ ನಡೆಸುವುದು ಸರ್ಕಾರಕ್ಕೆ ಒಂದು ದೊಡ್ಡ ಸವಾಲಾಗಿ ಕಾಣ್ತಾ ಇದೆ. ಹಾಗಾಗಿ ಇವತ್ತಿನ ದಿನ ಟಿ ಇ ಟಿ ಪರೀಕ್ಷೆ ಒಂದು ಕಾನೂನು ತಜ್ಞರ ಸಲಹೆ ಕೂಡ ಬೇಕಾಗಿದೆ. ಹಾಗಾಗಿ ಕರ್ನಾಟಕ ನಾಗರಿಕ ಸೇವಾ ನಿಯಮಾವಳಿ ಕೆ ಸಿ ಎಸ್ ಆರ್ ಪ್ರಕಾರ ಈ ಉನ್ನತ ಮೂಲಗಳ ಒಂದು ಏನಿದೆ ನೋಡಿ, ಆ ತಾತ್ಕಾಲಿಕ ಅವಧಿ ಏನು ಪಿ ಪಿ ಅವಧಿ ಮುಗಿದಿರ್ತಲ್ಲ, ಅವರಿಗೆ ಯಾರಿಗೆ ಹೊಸ ಮಾನದಂಡಗಳನ್ನು ಯಾವುದೇ ನೌಕರರ ಮೇಲೆ ಹೇರುವಂತಿಲ್ಲ ಅಂತಕ್ಕಂಥದ್ದು ಕಾನೂನು ತಜ್ಞರ ಸಲಹೆಯಾಗಿದೆ. ಜೊತೆಗೆ ಎರಡು ಸಾವಿರದ ಒಂಬತ್ತರ ಆರ್ ಟಿ ಕಾನೂನಾಗಿರ್ಬೋದು, ಎರಡು ಸಾವಿರದ ಹನ್ನೊಂದರ ಟಿ ಇ ಟಿ ನಿಯಮ ಆಗಿರ್ಬೋದು, ಅದಕ್ಕೂ ಮೊದಲು ಉನ್ನತ ನೇಮಕರಿಗೆ ಯಾವುದೇ ರೀತಿಯ ಇಂಥ ಮಾನದಂಡಗಳನ್ನು ಹೇರುವುದು ಸಮಂಜಸ ಅಲ್ಲ ಅಂತಕ್ಕಂಥದ್ದನ್ನು ನಾವು ಕಾಣ್ತಾ ಇದ್ದೀವಿ. ಅಂದರೆ ಅದ್ರ ಮುಂಚೆ ಏನಾಗಿದೋ ಗೊತ್ತಿಲ್ಲ, ಪಿ ಪಿ ಡಿಕ್ಲೇರ್ ಆದಮೇಲೆ ಅವ್ರಿಗೆ ಯಾವುದೇ ರೀತಿಯ ಮಾನದಂಡ ಹೇರಬಾರ್ದು ಅಂತಕ್ಕಂಥದ್ದು. ಹಾಗಾಗಿ ಕಾನೂನು ತಜ್ಞರ ಸಲಹೆ ಪ್ರಕಾರ ರಾಜ್ಯದಿಂದ ಒಂದು ಲಕ್ಷ ಶಿಕ್ಷಕರಿಗೆ ಸುಪ್ರೀಂ ಕೋರ್ಟ್ ಆದೇಶದಿಂದ ವಿನಾಯಿತಿ ನೀಡುವ ಸಾಧ್ಯತೆ ಕೂಡ ಇದೆ. ಹಾಗಾಗಿ ಒಂದು ವಿಶೇಷ ನೇಮಕಾತಿ ಅಧಿನಿಯಮದ ಸೇರ್ಪಡೆಗೆ ಶಾಸನ ತರುವಂತೆ ಕಾನೂನು ಇಲಾಖೆ ಸರ್ಕಾರಕ್ಕೆ ಸಲಹೆಯನ್ನು ನೀಡುವಂಥ ಸಾಧ್ಯತೆ ಕೂಡ ಇದೆ. ಈ ಒಂದು ವಿಶೇಷ ಶಾಸನವನ್ನು ಜಾರಿಗೆ ತಂದರೆ ಒಂದು ಸ್ವಲ್ಪ ಲಾಭ ಆಗ್ಬೋದೇನೋ ಅಂತಕ್ಕಂಥ ವಿಚಾರ ಇಟ್ಟುಕೊಂಡು ಸರ್ಕಾರವು ಕೂಡ ಕಾನೂನು ತಜ್ಞರ ಸಲಹೆಗಳನ್ನು ಪಡೆಯಲು ಇದೇ ಗುರುವಾರ ನಡೆಯಲಿರ್ತಕ್ಕಂಥ ಸಚಿವ ಸಂಪುಟದಲ್ಲಿ ಚರ್ಚಿಸಿ ನಿರ್ಧಾರ ಕೈಗೊಳ್ಳುವಂಥ ಸಾಧ್ಯತೆ ಅದ. ಕಾದು ನೋಡಿ ದಯವಿಟ್ಟು. ಇನ್ನು ಹೆಚ್ಚಿನ ವಿಡಿಯೋಗಳಿಗಾಗಿ MANAGOLI SIR ಅಂತಕ್ಕಂಥ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ದಯವಿಟ್ಟು ಸಪೋರ್ಟ್ ಮಾಡಿ. ಇನ್ನೂ ಹೆಚ್ಚಿನ ವಿಡಿಯೋಗಳನ್ನು ಹಾಕುತ್ತೇನೆ. Thank you.